ಕೃಷಿಯಲ್ಲಿ ರೈತರು ವಾಣಿಜ್ಯ ಬೆಳೆಗಳು, ತರಕಾರಿ, ಸೊಪ್ಪು ಬೆಳೆದು ಯಶಸ್ಸು ಸಾಧಿಸಿರುವ ಅನೇಕ ಉದಾಹರಣೆಗಳಿವೆ. ಆದರೆ ಕೃಷಿ ಅಧಿಕಾರಿಯೊಬ್ಬರು ವಿವಿಧ ಹೂವುಗಳನ್ನು ಬೆಳೆದು ಲಾಭ ಗಳಿಸುವ ಮೂಲಕ ರೈತ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಕೃಷಿ ಅಧಿಕಾರಿಯಾಗಿರುವ ಶಿವಯೋಗಿ ದಿಗ್ಗಾವಿಯವರು ಹೂವಿನ ಕೃಷಿಯಿಂದ ಭರ್ಜರಿ ಲಾಭ ಗಳಿಸಿ ರೈತ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ಸ್ವತಃ ಕೃಷಿ ಇಲಾಖೆಯಲ್ಲಿ ಅಧಿಕಾರಿಯಾಗಿರುವ ಶಿವಯೋಗಿ ದಿಗ್ಗಾವಿಯವರೇ ಇಂತಹ ವಿಶಿಷ್ಟ ಕೃಷಿ ಸಾಧನೆ ಮಾಡಿರುವ ರೈತ. ಕಳೆದ ಬಾರಿ ಸೇವಂತಿಗೆ ಹೂವಿನ ಕೃಷಿಯಿಂದ ಸಾಕಷ್ಟು ಲಾಭ ಗಳಿಸಿದ್ದ ಇವರು ಈ ಬಾರಿ ಚೆಂಡು ಹೂವಿನ ಜೊತೆಗೆ ಸೇವಂತಿಗೆ ಹೂವಿನ ಕೃಷಿ ಮಾಡಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ದೂರದರ್ಶನದೊಂದಿಗೆ ಶಿವಯೋಗಿ ದಿಗ್ಗಾವಿ, ಜೂನ್ ಮೊದಲ ವಾರದಲ್ಲಿ ನಾಟಿ ಮಾಡಿದ್ದು ಎರಡೇ ತಿಂಗಳಲ್ಲಿ ಭರ್ಜರಿ ಫಸಲು ಬಂದಿದೆ. 6 ತಿಂಗಳವರೆಗೂ ಬೆಳೆ ಹೂವು ಬಿಡಲಿದ್ದು, ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಅನುಕೂಲಕರವಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಮಹಾರಾಷ್ಟ್ರಕ್ಕೆ ರವಾನೆಯಾಗಲಿದೆ ಎಂದು ತಿಳಿಸಿದರು.
ಜೂನ್ 1ನೇ ವಾರದೊಳಗೆ ನಾವಾಗಿ ಪ್ಲಾಂಟೇಶನ್ ಮಾಡಿದ್ದೀವಿ. 45 ದಿನಕ್ಕೆ ಹೂ ಸ್ಟಾರ್ಟ್ ಆಗೈತಿ. 2 ತಿಂಗಳಿಗೆ ಕರೆಕ್ಟ್ ಭರ್ಜರಿ ಹೂ ಸ್ಟಾರ್ಟ್ ಆಗೈತಿ. ಅದು 3 ತಿಂಗಳದ ಬೆಳೆ ಆಗಿದ್ದು, ಒಟ್ಟು ಅದು 6 ತಿಂಗಳವರೆಗೂ ಹೂ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅದು ಅತಿ ಲಾಭದಾಯಕ ಬೆಳೆ ಆಗಿದ್ದು ರೈತರಿಗೆ ಕಡಿಮೆ ಖರ್ಚಿರುತ್ತೆ.
ಗ್ರಾಮಸ್ಥ ವೀರಣ್ಣ ಲಕ್ಕುಂಡಿ ಕೃಷಿ ಅಧಿಕಾರಿಯಾಗಿ ಹೂವಿನ ಕೃಷಿ ಮಾಡಿ ಇತರರಿಗೂ ಮಾದರಿಯಾಗಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೂ ಮಾದರಿಯಾಗ್ಯಾರ. ಕಾರಣ ಏನಂತಂದ್ರೆ ಅವ್ರು ಮಾಡ್ತಕ್ಕಂಥ ಶ್ರಮದ ಕೆಲಸ ಇತರೆ ರೈತರಿಗೆ ಮಾದರಿಯಾಗಿದೆ. ಇವರ ಪ್ರೇರೇಪಣೆಯಿಂದ ಇನ್ನೂ ಹಲವಾರು ರೈತರು ಇವರ ತೋಟಕ್ಕೆ ಬಂದು ಈ ಚೆಂಡು ಹೂವಿನ ಯಾವ ರೀತಿ ಬೆಳಿಬೇಕು ಅಂತಕ್ಕಂಥ ಸಲಹೆ ಪಡೆದುಕೊಂಡು ಹೋಗ್ತಾರಲ್ಲ, ಅದು ನಿಜವಾಗಲೂ ಇವರು ಮಾಡ್ತಕ್ಕಂಥ ಒಂದು ಕೃಷಿ ಇಲಾಖೆಯಲ್ಲಿ ಕೆಲಸದ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಏನು ಒಂದು ಕೃಷಿ ಮಾಡ್ತಾ ಇದ್ದಾರೆ, ಅದು ಇವತ್ತು ಕೂಡ ನಮ್ಮ ರೈತರಿಗೆ ಮಾದರಿಯಾಗಿದ್ದಾರೆ.